ಅಯ್ಯೋ, ಹಾಳ್ ಬಟ್ಟೆಗಳು ಎಷ್ಟೊಂದು ಕೊಳೆ ಐತೆ ನೋಡಲಿ, ಎಷ್ಟು ಚಿತ್ರ ಹೋಯ್ತಾನೆ ಇಲ್ಲ.
ಏನ್ ಜಯಕ, ಒಬ್ಬೊಬ್ಳೆ ಮಾತಾಡ್ಕತ್ತಿದೀಯೇ?
ಓ ಬಾ ಕೆಂಪಣ್ಣ. ಅಯ್ಯೋ, ಬಟ್ಗಳಿದ್ದು ಆ ಪಾಟಿ ಕೊಳ ಆಗಿತ್ತು. ನಾನು ಉಜ್ಜಿ ಉಜ್ಜಿ ಸಾಕಾಯ್ತು ಆತಗ. ಬೈಕ ಬೈಕ ಉಜ್ತಾ ನೀ ಕಡೆಂದ ಬಾ. ಇದ ಕಣ ಎಮ್ಮ ತೊಳಕ್ ಬಂದ್ಯಾ?
<laughs> ಇಲ್ಲ ಜಯಕ, ಎಮ್ಮೆನ ಸ್ಕೂಲ್ಗೆ ಬಿಡಕ್ ಬಂದಿದೆ. <laughs>
ಐ, ನಾನ್ ಮರ್ಯಾದೆಯಿಂದ ಎಮ್ಮ ತೊಳಕ್ ಬಂದಿದೆ ಅಂತ ಕೇಳಿದ್ರ ಈ ತರ ಮಾತಾಡ್ದೆ ನೀನು? ಏನಾರು ತೊಳ್ಕೋಗಲ್ಲ ನೀನು?
ಏ ಜಯಕ, ಇದೇನ್ ಜಯಕ ಈ ತರ ಮಾತಾಡ್ದೆ ನೀನು? ನಾನು ಪಾಪ ಬೇಜಾರಲ್ಲಿ ಕೋಪದ್ಕ ಬಟ್ಟೆ ಒಗಿತಾವಳ ಅಂತ ಅನ್ಬಿಟ್ಟು ಒಂಚೂರು ಕಾಮಿಡಿ ಮಾಡವ ಅಂತಂದ್ರೆ ನೀನು ನನ್ನೇ ಬೈತಿದೆ ನೋಡು ಮತ್ತೆ.
ನನ್ ಕಥ ನನ್ಗ ಹಾಕುತ್ತದ? ಕಾಮಿಡಿ ಮಾಡ್ದನಂತ ಕಾಮಿಡಿ. ಮುಚ್ಕೊಂಡವ ಎಮ್ಮ ತೊಳ್ಕೊ ಹೋಗು.
ಇರ್ಲಾರ್ದ ಇರೋ ಬಿಟ್ಕಣಂಗಾಯ್ತು ನನ್ ಕಥ. ಜಯಕ, ನೀ ಸುಮ್ ಬಟ್ಟೆ ಒಗೆಕ.
ಅಂತಾನೆ ಕೆಂಪಣ್ಣ, ನೀನ ಎಲ್ಲ ಟಿಪ್ ಟಾಪ್ ಆಗಿ ರೆಡಿ ಆಗಿ ಹೋಯ್ತಿದ.
ಹೊಯ್ ಹೊಯ್. ಹೇ, ಹೇ. ಏ ಅದೇನಿಲ್ಲ ಕಣ್ ಜಯಕ, ನಿನ್ನ ಸಂತಲ್ ಒಂಚೂರು ಕೆಲಸ ಇತ್ತು, ಅದಕ್ಕೆ ವಾಗಿದಿ.
ಓಯ್ ಜಯಕ, ನನ್ನ ಕೈಗೆ ಬಂದಿದ್ದೀರ ಸರಿಯಾ ನೀನು? ಓ ಬಾರತ್ನ ಬಾ. ಅಯ್ಯೋ, ಮನೇಲಿ ಒಂಚೂರು ಕೆಲಸ ಆಯ್ತು, ಅತ್ ಕಡಿ ಕಟ್ನ ಬಟ್ಟೆ ಹೋಗೋ ಅಂತ ಬಂದಿ. ಅಯ್ಯ, ನಂಗ ಕೆಲ್ಸದ ಎಲ್ಲ ನಿನ್ನೆ ನೆನಪೇ ಆಗ್ಲಿಲ್ಲ ಕಣ್ ಬಾ. ಅಸ್ಸೋ, ಈ ಬಟ್ಟೆಗಳು ಓದ್ಕೊ ಬರ್ಗಂತ ಸಾಕಾಯ್ತಕ್ಕ ಜಯಕ. ಅಯ್ಯೋ ಶಿವ. ಜಯಕ, ಕಲ್ ಜಾರ್ಗಿರ್ದವ? ಇಲ್ಲ ಕಣ್ ಬಾರತ್ನ, ಜಾರ್ಲ ಕಣ್ ಬಾ.
ಚಿನ್ನದ ಮಲ್ಲಿಗೆ ಹೂವೆ ರತ್ನ ರತ್ನ.
ಏ ಕೆಂಪು ಮುಸುಡಿ ಕೆಂಪ, ಹೆಂಗೈತೆ ಮೈಗೆ? ಮನೇಲಿ ಹೇಳ್ಬಿಟ್ಟು ಬಂದಿದೆಯಾ? ಎಮ್ಮ ತೊಳಕ್ ಬಂದಿದೆ, ಒಂದ್ ಅಂಗಲ್ ತೊಳ್ಕೊ ಹೋಗು, ಇಲ್ಲಾಂದ್ರೆ ಒಳಲ್ ಹುಣ್ಸೆ ಅಂತಿದಂಗೆ ತೇದ್ಬಿಟ್ಟನು.
ಓಹೋ, ಅದ್ ಯಾಕೆ ರತ್ನ ಕಡಿಯ, ಎಮ್ಮೆ ತೊಳಿತಿದ್ದೀನಿ, ಒಂಚೂರು ಖುಷಿ ಬರ್ಲಿ ಅಂತ ನಿನ್ ಮೇಲೆ ಒಂದ್ ಸಾಂಗ್ ಬಿಟ್ನಪ್ಪ.
ಆ ಬಿಡ್ತಿದೆ ಬಿಡ್ತಿದೆ, ನಿನ್ಗೇನಪ್ಪ, ಮನೇಲಿ ಚೆನ್ನಾಗಿ ಬೇಯಿಸಾಕ್ಬಿಡ್ತಾರ, ಅಂಡಂಡ ತಿನ್ಕ ಬಂದ್ಬಿಡ್ತಿದೆ. ಆದ್ರೂ ಕೊಬ್ಬು ಹಂಗ ಆಡ್ಸುತ್ತ, ಏನ್ ಮಾಡ್ದೆ? ಅಯ್ಯಯ್ಯಯ್ಯ, ಅದ್ಯಾಕ್ ರತ್ನ ಈ ಪಾಟಿ ಹಿಂಗ್ ಕಿಚ್ಕತ ಇದೆ? ಅವ್ ನಂಗೆ ಅವ ಆಗ್ಲೂ ನನ್ಗೂ ಹಂಗೆ ರೇಗಿಸ್ತಾ. ಸುಮ್ನ ಬಟ್ಟೆ ಹೋಗ ಹೋಗೋ ನಡಿ, ಅವನ್ ಜೊತೆ ಕಾಡ್ತಾ ನಿಂತ್ಕೊಂಡ್ರ ಟೈಮ್ ಆಯ್ತಾ. ಅದಕ್ಕೆ ಕಜೇಕ ಚೆನ್ನಾಗಿ ಉಬ್ದು ಉಪ್ಪಾಕಿನಿ, ಇನ್ನೊಂದ್ಸಲ ನಮ್ ಸಿಂತಕ್ ಬರ್ಬಾರ್ದು. ಯಾ ಮಾತಾಡ್ಕೊ ಹೋಯ್ತಾರ ಸುಮ್ಮನೆ. ಏ ಕೆಂಪಡ, ಯಮ್ಮ ತೊಳ್ದಾಗಿರೋ ಸತು ಹಿಡ್ಕೊ ಹೋಗು. ಹತ್ರ ನೀರೆಲ್ಲ ಇತ್ಲಕ್ ಬತ್ತಾ, ನಮ್ಗೆ ಹೋಗಕ್ಕಾಗಲ್ಲ.
ಹ್ಮ್ ಆಯ್ತು ಕರತ್ನಿ, ತೊಳೆದಾಯ್ತು, ಹೋಯ್ತೀನಿ. ಬತ್ತಿ ಕಜಯಕ್ಕ. High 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 high.
ಅಲ್ಲ ಕಜೇಕ, ಆ ಕೆಂಪಣ ಒಂದೊಂದ್ಸಲ ಚೆನ್ನಾಗೆ ಮಾತಾಡ್ಸ್ತಾನ, ಒಂದೊಂದ್ಸಲ ಯಾಕಂಗ ಲೂಸ್ ಲೂಸ್ ಹಂಗಾಡ್ದನು. ಅಯ್ಯೋ, ಅವ್ನ್ ಕಥ ಬಿಡು ರತ್ನಿ, ಅವನು ಸಿಕ್ಕಮ್ಮ ಮನ್ಸ. ಬಂದಿರೋ ಕೆಲಸ ಮಾಡ್ಕೋ ನಡಿಯತಗಿ, ಕಟಿ ಕಣ್ಣ ಟೈಮ್ ಆಯ್ತದ.
ಜೇಕ, ನೀನು ಒಗ್ದಾದ್ವಾ?
ಹ್ಞೂ, ಇನ್ನೊಂದು ಎರಡು ಕರತ್ನ, ಇನ್ನೊಂದು ಎರಡು ಹಾಕಿದ್ರೆ ಆಯಿತು, ಜಾಲ್ಸ್ಕೊಂಡು ಹೋಗೋದಷ್ಟೇ. ಹ್ಞೂ, ಕಟ್ಕಟ್ನ ಅಕ್ಕ ಮತ್ತೆ ನಾ ಇರೋ ಗಂಟ.
ಹ್ಞೂ ಆಯ್ತು ಕಜೇಕ, ನನವೇನು ಕೊಳ ಇಲ್ಲ, ಬೇಗ ಬೇಗ ಒಕ್ಕತೀನಿ ನೀರ ಗಂಟ.
Hi ಹೆಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನೋಡಿ, ನಮ್ಮ ಕಡೆ ಹೀಗೇನೆ ಬಟ್ಟೆ ತೊಳೆಯೋದು, ಹೊಳೆ ಅಥವಾ ಕಾಲುವೆ ಕಡೆ ಹೋಗಿ ಈ ಥರ ಬಟ್ಟೆ ತೊಳ್ಕೊಂಡು ಮನೆಗೆ ಹೋಗ್ತೀವಿ. ನಾನು ವಿಡಿಯೋ ಮಾಡ್ತಾ ಇದ್ದಾಗಿಂದ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ತಾನೆ ಇರಲಿಲ್ಲ. ಒಂದು ತ್ರೀ ಎಲ್ಲ ಇತ್ತು ಸ್ಟಾರ್ಟಿಂಗಿಂದ. ಇವಾಗ ನಿನ್ನೆಯಿಂದ ಸ್ವಲ್ಪ ಇನ್ಕ್ರೀಸ್ ಆಗಿದೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿರೋರೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಹೀಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾ ಇದ್ದೀನಿ ನನ್ನ ಚಾನಲ್ಗೆ. ಹಾಗೆ ಯಾರೋ ಒಬ್ರು ಕಮೆಂಟ್ ಮಾಡಿದರು, ಸ್ಟೋರಿ ನಿಮಗೆ ಎಲ್ಲಿ ಸಿಗುತ್ತೆ, ಎಲ್ಲಿ ಹುಡುಕ್ತೀರಾ, ಹೇಗೆ ಅಂತ. ಸ್ಟೋರಿ ಹುಡ್ಕೋಕ್ಕೆಲ್ಲ ಹೋಗಲ್ಲ, ನಾವು ಓನಾಗಿ ಕ್ರಿಯೇಟ್ ಮಾಡೋದು. ದಿನನಿತ್ಯ ಯಾವ ರೀತಿ ನಡೆಯುತ್ತೆ ಸಿಚುಯೇಷನ್ಸ್ ಅದು ಅದನ್ನು ಕ್ರಿಯೇಟ್ ಮಾಡಿಕೊಂಡು ಅದ್ರ ಮುಖಾಂತರ ನಾನು ಸ್ಟೋರಿನ ಕ್ರಿಯೇಟ್ ಮಾಡಿಕೊಂಡು ಓನಾಗಿ ರೆಕಾರ್ಡ್ ಮಾಡಿ ಅಪ್ಲೋಡ್ ಮಾಡೋದು. ಇದು ಬಂದು ಟ್ವೀನ್ ಕ್ರಾಫ್ಟ್ ಅಂತ ಒಂದು ಆ್ಯಪ್ ಇರುತ್ತೆ, ಅದ್ರ ಮುಖಾಂತರ ನೀವು ಎಡಿಟ್ ಮಾಡ್ಕೋಬೋದು. ನನಗೂ ಕೂಡ ಗೊತ್ತಿರಲಿಲ್ಲ ಅಷ್ಟೊಂದು. ನಾನು ಟೆಕ್ ಚಾನಲ್ನ ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಕಲ್ತ್ಕೊಂಡು ನಾನೇ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಎಡಿಟ್ ಮಾಡೋದೆಲ್ಲ ಕಲ್ತ್ಕೊಂಡು ಕ್ರಿಯೇಟ್ ಮಾಡ್ತಾ ಇರೋದು. ನೀವು ಕೂಡ ಪ್ರಯತ್ನ ಪಡಿ, ಪ್ರಯತ್ನ ಪಟ್ಟರೆ ಎಲ್ಲ ಹಾಗೆ ಆಗುತ್ತೆ. ಯಾರ್ಯಾರು ಶುರು ಮಾಡಬೇಕು ಅಂದ್ಕೊಂಡಿದ್ದೀರಾ ಅವ್ರಿಗೆಲ್ಲ ನನ್ನ ಕಡೆಯಿಂದ ಆಲ್ the best. ಅದು ಸುಂದ್ರಿ, ನಾನು ಒಗ್ದಾದು.
ಹ್ಞೂ ಆದಕ್ಕ ನಡೀಕ, ನನವೇನು ಕೊಳ ಇರ್ಲಿಲ್ಲ, ಬೇಗ ಒಕ್ಕಂಡಿ ನಡಿ ಹೋಗು.
ಭಾರತ್ ನಮ್ಮತ ಎತ್ಕೊಂಡು.
ಓ ಆಳ್ಗಿರಿ ಮುಳ್ಳು ನಂಗೆ ಚುಚ್ಚಬೇಕಾ? ಇರಕ ಹೊಸಿ ಮುಳ್ಳು ಚುಚ್ಬಿಟ್ಟದ ತಕತೀನಿ. ಜೇಕ, ಹೋಸರಿಗಿಂತ ಈ ಸಲ ನೀರು ಜಾಸ್ತಿ ಇಲ್ವಾ? ಐಕ್ಲೆ ಹೆಂಗೆ ಜೋಡಿತಿದವು? ಅಯ್ಯೋ, ಇಲ್ಲೂ ಆ ಪಟ್ಟಿ ಜನ ಎಮ್ಮ ತೊಳಿತಾವ್ರ ಕಕ್ಕ.
ಹ್ಞೂ ಕರತ್ನ, ಹೊಸದಿಗಿಂತ ಈ ಸಲ ನೀರ್ನ ಜಾಸ್ತಿ ಆಗ್ಬಿಟ್ಟನ. ಅಯ್ಯೋ, ಈ ಐಕ್ಳಿಗ ಭಯ ಭೀತಿ ಅನ್ನೋದೇ ಇಲ್ಲ ನೋಡಿ, ಹೆಂಗಿ ಜೋಡ್ದವು. ಇಲ್ಲಿ ನೋಡ್ಕ ಬರತ್ನ, ಜಾರ್ಗಿರ್ಬಿಟ್ಟದು.
ಹ್ಞೂ ಕನ್ನಡಕ ನೋಡ್ಕೊ ಬತ್ತಾವನಿ ಕನ್ನಡಿ.
ಅಯ್ಯೋ ಶಿವ, ಹಸಿ ಅಥವಾ ದಾಟಗಂಟ ಸಾಕಾಗೋಯ್ತು ಕರತ್ನ ನಂಗ. ಅಯ್ಯೋ, ಬಟ್ಟೆ ಬೇರೆ ಇಷ್ಟೊಂದು ತೂಕ, ಎಲ್ ಕಲ್ ಕಿಳ್ಕೊಬಿಟ್ಟವ ಕೆಳಕ ಅನ್ನಂಗಾಯ್ತಿತ್ತು ನಂಗ.
ಹ್ಞೂ ಕ ಜೇಕ, ನಾನು ಒಂದ್ಸಲ ಸ್ಟಾರ್ಟಿಂಗು ಫಸ್ಟ್ನೇ ಸಲ ಬಂದಿದ್ದೆಲ್ಲ ಒಳಗೆ ಬಟ್ಟವು ಈಗ ಬಿದ್ದೆ ಕಂಡಿದಿ, ಆಗ ನನ್ನ ಗಂಡ ಬಂದೆತ್ತ.
ಓ, ನಿನ್ ಗಂಡ್ ಬಂದು ಮ್ಯಾಕೆ ತಗಂಟು ಅಲ್ಲೇ ಬಿದ್ದಿದ್ಯಾ?
ಅಯ್ಯೋ ಹಂಗೆಲ್ಲ ಜೇಕ, ಆಗ್ತಾನೆ ಹೊಸ್ದಾಗ್ ಮದುವಾಗ ಬಂದಿದ್ದಲ್ಲ, ನನ್ಗೇನು ಗೊತ್ತು ದಾರಿಗಿರಿ, ನನ್ನ ಗಂಡನ ಜೊತೆಗೆ ಬಂದಿದ್ರಲ್ಲ, ಆ, ಇಬ್ರು ಹೋಗಿದ್ದು, ಆಗ ಹಂಗಾಯ್ತು ಕಥ ನೋಡು.
ಓ, ಹಂಗಾಯ್ತು ಅನ್ನು ರತ್ನಿ. ಸರಿ ನಡೆಯವ, ಇನ್ನೇನ ಮನ ಬತ್ತು. ಅಯ್ಯೋ, ಸುಂದ್ರಿನೂ ಬತ್ನಿ ಅಂದಿದ್ದ ಪಟ್ಟ ಹೋಗಿ ಕಾಯಿ ಯಾಕೋ ಬನ್ನೇ ಇಲ್ಲ.
ಅಯ್ಯೋ, ನಾನು ಬರಕ ಕರ್ದಿಕ್ಕಕ್ಕ, ಪುಟ್ಟಗೂ ಹುಷಾರಿರ್ಲಿಲ್ವಂತ, ಅದಕ್ಕೆ ಮನೆ ತಾವ್ ಯಾರು ಇಲ್ಲ ನೋಡ್ಕೋಬೇಕಲ್ಲ ಅಂದ್ಬಿಟ್ಟು ನಾಳೆ ದೊಡ್ಡವನ್ನಾರು ಇರಿಸ್ಬಿಟ್ಟು ಬರ್ತೀನಿ, ಅಕ್ಕ ಹೋಯ್ತೀನಿ ಅಂತ ಅಂದಕ್ಕ.
ಓ ಹಂಗೆ ರತ್ನ, ನನ್ಗೆ ಗೊತ್ತೇ ಇಲ್ಲ ನೋಡು. ಅಯ್ಯೋ, ಸಂದನಗಾರು ಹೋಗಿ ನೋಡ್ಕೊಬತ್ತೀನಿ ತಾಡಿ.
ಸರಿ ಕಕ್ಕ, ಆಯ್ತು.